ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯಾಭ್ಯೋ ನಮಃ. ಬಂಧುಗಳೇ, ಎಲ್ಲರಿಗೂ ನಿಮ್ಮ ಪ್ರೀತಿಯ ಮುರಳೀಧರ ಅನಂತಮೂರ್ತಿ ಮಾಡುವ ಹೃತ್ಪೂರ್ವಕ ನಮಸ್ಕಾರಗಳು. ಇಂದು ನಾನು ವೀರ ಭೀಮಸೇನನ ಬಗ್ಗೆ ನಿಮ್ಮೊಂದಿಗೆ ವಿಷಯ ಹಂಚಿಕೊಳ್ಬೇಕು ಅಂತ ಬಂದಿದ್ದೀನಿ. ಭೀಮಸೇನ ಐವರು ಪಾಂಡವರಲ್ಲಿ ಎರಡನೆಯವನು ಆಗಿರ್ತಾನೆ. ಅತ್ಯಂತ ಪರಾಕ್ರಮಶಾಲಿ. ಆವತ್ತಿನ ಕಾಲಕ್ಕೆ ಭೀಮಸೇನನ ಮಲ್ಲ ಯುದ್ಧದಲ್ಲಿ ಎದುರಿಸುವಂಥವರು ಯಾರೂ ಇರಲಿಲ್ಲ ಅನ್ನೋದು ಅಷ್ಟು ಪ್ರಸಿದ್ಧಿ ಆಗಿರ್ತಾನೆ. ಅಂತಹ ಭೀಮಸೇನನಿಗೆ ಪರಮಾತ್ಮನ ಮೇಲೆ, ಅದರಲ್ಲೂ ಶ್ರೀಕೃಷ್ಣನ ಮೇಲೆ ಅತ್ಯಂತ ಭಕ್ತಿ, ಗೌರವ, ವಿಶ್ವಾಸ, ನಂಬಿಕೆ ಇರುತ್ತೆ. ಅವನಿಗೆ ಯಾವ ಕ್ಷಣದಲ್ಲೂ, ಯಾವ ಸಂದರ್ಭದಲ್ಲೂ, ಯಾವುದೇ ಹಂತದಲ್ಲೂ ಕೂಡ ಪರಮಾತ್ಮನ ಬಗ್ಗೆ ಅಪನಂಬಿಕೆ, ಅವಿಶ್ವಾಸ ಅಂಥದ್ದು ಇರ್ತಾ ಇರಲಿಲ್ಲ. ಅಂಥ ಭೀಮಸೇನನಿಗೆ ಅವನ ಜೀವನದಲ್ಲಿ ಒಮ್ಮೆ ತುಂಬ ನಿರಾಶಾದಾಯಕ ಮತ್ತು ಒಂದು ಬಹುದೊಡ್ಡ ಸವಾಲು ಎದುರಿಸುವಂಥ ಸನ್ನಿವೇಶ ಎದುರಾಗತ್ತೆ. ಯಾವಾಗಪ್ಪ ಅಂದರೆ ಅಜ್ಞಾತವಾಸದ ಸಂದರ್ಭದಲ್ಲಿ. ಆ ಸಂದರ್ಭದಲ್ಲಿ ದ್ರೌಪದಿ ದೇವಿ ಸೈರಂಧ್ರಿಯಾಗಿ ವೇಷ ತೊಟ್ಕೊಂಡಿರ್ತಾಳೆ. ಆಗ ಅಲ್ಲಿಗೆ ಬಂದ ಕೀಚಕ ಅವಳ ಮೇಲೆ ಕೆಟ್ಟ ಕಣ್ಣು ಹಾಕ್ತಾನೆ. ಆ ಸೈರಂಧ್ರಿಯನ್ನು ಕೈ ಮುಟ್ಟಿ ಅಸಭ್ಯವಾಗಿ ನಡ್ಕೊಳ್ಳೋಕೆ ಪ್ರಯತ್ನ ಪಡ್ತಾನೆ. ಇಂತಹ ಸಂದರ್ಭ ನಿಜಕ್ಕೂ ಶೋಚನೀಯ ಆಗಿರ್ತಕ್ಕಂಥದ್ದು. ಈ ಎಲ್ಲ ಅಪಮಾನಗಳನ್ನು ದ್ರೌಪದಿ ದೇವಿ ಭೀಮಸೇನನ ಹತ್ರ ಹೇಳ್ಕೊಳ್ತಾಳೆ. ಆಗ ಭೀಮಸೇನ ಅವನ ಮನಸ್ಸಿನಲ್ಲಿ ಆಗಿರ್ತಕ್ಕಂಥ ತಳಮಳಗಳನ್ನು ನಿಮ್ಮ ಮುಂದೆ ಅಭಿನಯಿಸಿ ಈಗ ತೋರಿಸ್ತಾ ಇದ್ದೀನಿ. ಸನ್ನಿವೇಶ ಅಡಿಗೆ ಮನೆ ದೃಶ್ಯ. ಭೀಮಸೇನ ಅತ್ತಿಂದಿತ್ತ ಓಡಾಡ್ತಾ ಇದ್ದಾನೆ. ಹಾಗೆ ಓಡಾಡ್ತಿರ್ಬೇಕಾದ್ರೆ ಅವನಿಗೆ ಸಿಟ್ಟು, ಅಸಹನೆ, ಕೋಪ ಎಲ್ಲವೂ ಒಟ್ಟಿಗೆ ಬಂದಿರುತ್ತೆ. ಅವನ ತುಮಲಗಳು ಹೀಗಿದೆ.
ದುಷ್ಟ ಕೀಚಕನ ದುರ್ನಡತೆಯ ಬಗ್ಗೆ ಇದೀಗ ಈ ಭೀಮಸೇನನ ಮುಂದೆ ಹೇಳಿ ಹೋದೆಯಲ್ಲ ದ್ರೌಪದಿ, ಏನಿದು ಏನಿದು ನಿನಗೆ ಒದಗಿ ಬಂದ ಅನಾಹುತಕಾರಿ ಘಟನೆ? ಇದನ್ನು ನಿನ್ನ ಬಾಯಿಂದ ಕೇಳಿದ ಮೇಲೆ ನನ್ನ ಕಿವಿಗಳಿಗೆ ಕಾದ ಕಬ್ಬಿಣದ ರಸವೇ ಸುರಿದಂತಾಯಿತು. ಬೋರ್ಗರವ ಪ್ರವಾಹದಲ್ಲಿ ಕೊಚ್ಚಿ ಹೋದಂತಾಯಿತು. ಬಿರುಗಾಳಿಯ ಸಿಕ್ಕ ತರಗಲೆಯಂತೆ ನನ್ನ ಮನಸ್ಸು ಹೊಯ್ದಾಡಿತು. ನನ್ನ ಹೃದಯವೆಂಬ ಸಮುದ್ರದಲ್ಲಿ ಅಲ್ಲೋಲ ಕಲ್ಲೋಲದ ಅಲೆಗಳನ್ನು ಕೋಲಾಹಲ ಎಬ್ಬಿಸಿತು. ನನ್ನಂತಹ ಗಂಡಸಿಗೆ ಇಂತಹ ಪರಿಸ್ಥಿತಿ ಬಂದಿರಬೇಕಾದ್ರೆ ನೀನು ನೀನು ಹೆಣ್ಣು, ಹಾ ಹೆಣ್ಣು. ಆ ಸಂದರ್ಭದಲ್ಲಿ ನಿನಗೆ ಯಾವ ರೀತಿ ಅಪಮಾನ ಆಗಿರಬೇಕು ಅದನ್ನು ಊಹಿಸ್ಕೊಳ್ಳೋಕ್ಕೂ ನನ್ನ ಕೈಲಾಗ್ತಾ ಇಲ್ಲ. ಆ ಸಂದರ್ಭನ ಕನಸಿನಲ್ಲಿ ನೆನೆದರೆ ಹೃದಯದಲ್ಲಿ ಕಂಪನ ಆಗುತ್ತೆ. ಹುಣ್ಣಿಮೆಯ ಚಂದಿರನಂತೆ ಇರಬೇಕಾದ ನಿನ್ನ ಮೊಗದಲ್ಲಿ ಬತ್ತಿ ಹೋದ ಹೂವಿನ ಕಳೆ ಕಂಡಿದೆಯಲ್ಲ. ಸುಡುತ್ತಿರುವ ಅಗ್ನಿಯ ಜ್ವಾಲೆಯ ಪ್ರಭೆ ನೀನು, ಅದು ನಂದಿ ಹೋಗಿದೆಯಲ್ಲ. ನಿನ್ನ ಮೊಗವು ಸುಂದರ ವರ್ಣದ ನೀಲಕಾಂತೆಯಂತೆ, ಅದಕ್ಕೂ ಗ್ರಹಣ ಬಡಿದಿದೆಯಲ್ಲ. ಯಾರು ಯಾರು ನೀನು ದ್ರೌಪದಿ? ಸ್ವಾಭಿಮಾನಿಯಾಗಿದ್ದ ನಿನಗೆ ಈಗ ಬಂದಿರುವ ಸ್ಥಾನಮಾನ ಏನು? ವೀರೋಚಿತ ಮಹಿಳೆ, ನಿನಗೆ ಈಗ ಅನುಭವಿಸುತ್ತಿರುವ ಸ್ಥಿತಿ ಏನು? ನಿನ್ನನ್ನು ಆ ಮಾರಿಗೆ ಬಲಿ ಕೊಡುವ ಕುತಂತ್ರವೇನು? ದ್ರೌಪದಿ, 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 ಧಗಧಗಿಸುವ ಅಗ್ನಿಯ ಯಾಗದ ಮಧ್ಯದಿಂದ ಉದ್ಭವಿಸಿ ಬಂದವಳಲ್ಲವೇ? ಅಗಲವಾಗಿಯ ಕಮಲ ಮನೋಹರ ಕಣ್ಣುಗಳು ನನ್ನನ್ನು ಸೆಳೆಯುತ್ತಿತ್ತಲ್ಲವೇ? ಕಾಂತಿಯುತ ದೇಹಕ್ಕೆ ನೀಳವಾದ ಕಪ್ಪಾಗಿನ ಕೂದಲು ಅಂದವನ್ನು ಹೆಚ್ಚಿಸಿತ್ತಲ್ಲವೇ? ನೀನು ನೀನು ಮನುಷ್ಯರ ಮಧ್ಯೆ ಇರುವ ದೇವತೆಯಂತೆ ಇರಲಿಲ್ಲವೇ? ವೀರ ದ್ರುಪದನ ಮಗಳು ನೀನು, ಪಂಚಪಾಂಡವರ ಪ್ರಿಯಪತ್ನಿ. ಆದರೆ ಆದರೆ ಅಂತಹವಳಿಗೆ, ವೀರ ವನಿತೆಗೆ ಅಜ್ಞಾತವಾಸದ ನಿಮಿತ್ತ ವಿರಾಟ ರಾಜನ ಪತ್ನಿಯ ಆಕೆಯ ಸಖಿಯಾದ ಸೈರಂಧ್ರಿಯ ವೇಷದಲ್ಲಿರಬಹುದು ನೀನು. ಹಾಗೆಂದ ಮಾತ್ರಕ್ಕೆ ನೀನೇನು ಅವರ ಉಳಿಗದ ಆಳಲ್ಲ. ಉಳಿಗದ ಆಳು ಖಂಡಿತ ಅಲ್ಲ.
ಮಹಾರಾಣಿಯ ತಮ್ಮ ಕೀಚಕ ದುಷ್ಟ ಕಾಮದ ಕಣ್ಣು ನಿನ್ನ ಮೇಲೆ ಬಿದ್ದದ್ದಕ್ಕೆ ಅವನ ಕಣ್ಣು ಗುಡ್ಡೆಗಳನ್ನು ಕೀಳುವೆ. ನಿನ್ನನ್ನು ಮುಟ್ಟಿದ ಆತನ ಕೈಗಳನ್ನು ಲಟಲಟನೆ ಮುರಿಯುವೆ. ನಿನ್ನೆಡೆಗೆ ಬಂದ ಕೀಚಕನ ಕಾಲನ್ನು ಕುಟ್ಟಿ ಪುಡಿಗಟ್ಟುವೆ. ಎಲೈ ಕೀಚಕ ಶ್ವಾನವೇ, ನೀನು ನೀನು ನೀನೊಬ್ಬ ಮಲ್ಲಯುದ್ಧ ಜಟ್ಟಿ ಇರಬಹುದು. ಈ ಭೀಮಸೇನನ ಆಕ್ರೋಶದ ಬಿಸಿಯುಸಿರಿಗೆ ಮಲ್ಲ ಯುದ್ಧದಲ್ಲಿ ನಿನ್ನ ರುಂಡ ಚೆಂಡಾಡದಿದ್ದರೆ ನಾನು ನಾನು ಪಾಂಡು ಮಹಾರಾಜನ ಮಗ ಭೀಮಸೇನನಲ್ಲ, ಭೀಮಸೇನ ಖಂಡಿತ ಅಲ್ಲ. ದುಷ್ಟನೇ, ಮೂರ್ಖನೇ, ಮತಿಗೆಟ್ಟ ಕೀಚಕನೇ, ಮದಾಂಧ ದುರಹಂಕಾರಿಯಾದ ಕಾಮಾಂಧನೇ, ಗೋಮುಖ ವ್ಯಾಘ್ರನಾಗಿಹ ನಯವಂಚಕನೇ, ಶ್ರೀಹರೀಶ ವಿಠಲನಾಣೆ, ಶ್ರೀಹರೀಶ ವಿಠಲನಾಣೆ, ನಿನಗೆ ಸಾವು ತಪ್ಪದು. ಹರೇ ಶ್ರೀನಿವಾಸ.